ಹಲೋ, ಹಾಯ್, ನಮಸ್ಕಾರ ಗೆಳೆಯರೇ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಗುರು. Welcome back to FoodKaPagal channel. ಇವತ್ತು ನಾವು ಒಂದು ಮಸ್ತಾಗಿರೋ ಮಸಾಲೆ ರೈಸ್ ತಿನ್ನೋಕೆ ಬಂದಿದ್ದೀವಿ. ಎಲ್ಲಿ ಏನು ಅಂತೆಲ್ಲ ಹೇಳ್ತೀನಿ. ಸೊ ವಿಡಿಯೋನ ಪೂರ್ತಿ ನೋಡ್ರಿ. ಹಾಗೂ ನಮ್ಮ ಚಾನಲ್ಗೆ ಯಾರು ಹೊಸಬ್ರು ಅದಿರಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬರ್ರಿ, ಅವ್ರ ಜೊತೆ ಮಾತಾಡಿ ಏನೇನು ಸಿಗುತ್ತೆ ಏನೇನಿಲ್ಲ ಎಲ್ಲ ಕೇಳೋಣ. ಓನರ್ ಅದಾರ, ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಕಬ್ಬೂರ್ ಅಂತೇಳಿ.
ಮಂಜುನಾಥ್ ಕಪೂರ್. ನಿಮ್ಮ ಹೋಟೆಲ್ ಎಲ್ಲಿ ಬರುತ್ತೆ ಸರ್ ಇದು?
ನಮ್ಮದು ಗಣಪತಿ ಚೌಕ್ ಸರ್, ಬಿಜಾಪುರ.
ಗಣಪತಿ ಚೌಕ್, ಬಿಜಾಪುರ ಗಣಪತಿ ಚೌಕ್ ಮುಂದೆ.
ಹಾಂ. ಹಾಂ ಸರ್.
ಇದು ನೋಡ್ರಿ, ಇದು ಗಣಪತಿ ಚೌಕ್ ಐತಿ. ಗಣಪತಿ ಚೌಕ್ ಮುಂದೆ ಏನೈತಿ ಅವ್ರ್ ಗಾಡಿ ಹಚ್ಚಾರ. ಇನ್ನೊಂದು, ನಿಮ್ಮ ಹೋಟೆಲ್ಗೆ ಯಾವುದು ಹೆಸರೇ ಹಾಕಿಲ್ಲಲ್ರಿ?
ಹೌದು ಸರ್.
ಯಾಕ್ರಿ?
ಫಸ್ಟ್ಗೆ ಹೆಸರು ಇತ್ತು, ಬೋರ್ಡ್ ಇತ್ತು ರೀ.
ಹಾ ರೀ.
ಇದು ಮಾಸ್ಟರ್ ರೋಡ್ ಮಾಡೋ ಟೈಮಲ್ಲಿ ಎಲ್ಲ ಅಂಗಡಿ ತೆಗೆದ್ವಲ್ರಿ.
ಹಾ ರೀ.
ಆ ಟೈಮಲ್ಲಿ ಬೋರ್ಡ್ ತೆಗೆದು ಮತ್ತೆ ಬೋರ್ಡ್ ಹಾಕಿಲ್ರಿ ನಾವು.
ಅಯ್ಯೋ, ಏನೇನ್ ಸಿಗುತ್ತೆ ರೀ ನಿಂಬಲ್ಲಿ?
ನಮ್ಮಲ್ಲಿ ರೈಸ್ ಬಜ್ಜಿ ಸಿಗುತ್ತೆ ರೀ, ಪೂರಿ ಸಿಗುತ್ತೆ, masala rice, egg rice, egg masala rice, boiled egg, omelette.
So total ಎಲ್ಲ ಮಾಡ್ತೀರಿ.
ಹಾಂ ರೀ.
ಟೈಮಿಂಗ್ ಏನೇನ್ ಇರುತ್ತೆ ರೀ?
ಟೈಮಿಂಗ್ ಸರ್ ಮುಂಜಾನೆ 11:30ರಿಂದ ರಾತ್ರಿ 11:30 ತನಕ.
ಬೆಳಗ್ಗೆ 11:30ರಿಂದ ರಾತ್ರಿ 11:30 ಮಟ.
ಹಾಂ ಸರ್.
ಪ್ರೈಸ್ ರೀ?
ಪ್ರೈಸ್ ಎಗ್ ರೈಸ್ 35 ರೂಪಾಯಿ ರೀ, ಮಸಾಲ ರೈಸ್ 35, ರೈಸ್ ಬಜ್ಜಿ 30 ರೂಪಾಯಿ, ಪೂರಿ 30 ರೂಪಾಯಿ.
ಹಾ ರೀ. ಒಟ್ಟು ಗರಂ ಗರಂ ಮಾಡಿಕೊಡ್ತೀರಿ?
ಹಾಂ ಸರ್, ಎಲ್ಲ ಫ್ರೆಶ್ ಐಟಮ್.
ಓ ಸೂಪರ್. ಈಗ ನೋಡ್ರಿ, ಎಗ್ ರೈಸ್ ಮಾಡಾಕತ್ತಾರ. ಏನ್ ಕಲರ್ ಹಾಕಲ್ಲ, ಏನೂ ಹಾಕಲ್ಲ, Organic, Without chemical, super.
ಓ, without chemical. ಹಾಂ.
ಇವಾಗೆಲ್ಲ ಮಾರ್ಕೆಟ್ನಾಗ ಕೆಮಿಕಲ್ ಹಾಕೇ ಮಾಡ್ತಾರ.
ಆಮೇಲೆ ಟೇಸ್ಟಿಂಗ್ ಪೌಡರ್ ಇಲ್ಲ, ಸಾಸ್ ಐಟಮ್ ಯಾವಿಲ್ಲ ರೀ.
ಹಾ,
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ನಾವೇ ಮಾಡ್ತೀವಿ ಅಂಗಡಿಯಾಗ.
ವಿತೌಟ್ ಕೆಮಿಕಲ್ ಹಾಕಿ ಮಾಡ್ಬಿಡ್ತೀರಿ.
ಹಾಂ ರೀ.
ಸೂಪರ್.
ಅದ್ರಕ್ಕ ಬೆಳ್ಳುಳ್ಳಿ ಪೇಸ್ಟ್ ನಾವೇ ಮಾಡ್ಕೋತೀವಿ ಅಂಗಡಿಯಾಗ.
ಎಲ್ಲ ಮನೆಗೆ ರೆಡಿ ಮಾಡ್ಕೋತೀರಿ.
ಹಾಂ.
ಅದು ಒಂದ್ ಚಲೋ ಐತ್ರಿ. ಯಾಕ ಹೊರಗೆಲ್ಲ ಕಲರ್ ಹಾಕಿ ಸಾಸ್ ಅದು ಸುಡ್ಗಾಡ್ ಹಾಕಿ ಮಾಡ್ತಾರ, BUT ಇಲ್ಲಿ ಏನೂ ಇಲ್ಲ, organic ನಿಮ್ ಮುಂದೆ ರೆಡಿ ಮಾಡಿದ್ರಾಗ ಯಾವ್ದು ಕಲರ್ ಇಲ್ಲ, ಏನೂ ಇಲ್ಲ.
ಅದು ಏನು sir, natural food,
ಎಗ್ ರೈಸ್ ಇದು ಪೂರ್ತಿ ನ್ಯಾಚುರಲ್ ನೋಡ್ರಿ.
ನ್ಯಾಚುರಲ್ ಫುಡ್,
ಎಗ್ ರೈಸ್ ಪೂರ್ತಿ ನ್ಯಾಚುರಲ್.
ರೈಸ್ ಕೊಡಿ.
ಈಗ ನಮ್ ಗ್ರಾಹಕರಿಗೆ ಬರ್ಬೇಕಂದ್ರೆ ಹೆಂಗ್ ಹೇಳ್ತೀರಿ? ಇಲ್ಲಿ ಏನ್ ಒಟ್ಟ ಸ್ಪೆಷಲ್ ಅಂದ್ರೆ ಏನೈತ್ರಿ ಇಲ್ಲಿ highest selling?
Special sir bread omelette, egg Hyderabadi ಅಂತ ಐಟಮ್ ಮಾಡ್ಕೊಡ್ತೀವಿ ರೀ.
ಹಾ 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 ಸಾಯಂಕಾಲ ಸ್ಟಾರ್ಟ್ ಆಗತ್ತದು.
ಹಾಂ ರೀ.
ಬೆಳಗ್ಗೆ ನಾಷ್ಟಾನು ಸಿಗತ್ರಿ ಇಲ್ಲಿ?
ಹಾಂ, ಬೆಳಗ್ಗೆ ನಾವು ಲೇಟಾಗಿ ಚಾಲೂ ಮಾಡ್ತೀವಿ, ಅದೇ ಪುರಿ ಒಂದೇ ಮಾಡ್ತೀವಿ ರೀ.
ಹಾ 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 ಹಾ
ರೈಸ್ ಬಜ್ಜಿ ಪುರಿ ಮುಂಜಾನೆ ಅಂಗಡಿ ಚಾಲೂ ಮಾಡಿದ್ರಿಂದ ಎಗ್ ರೈಸ್ ಮಸಾಲೆ ಚಾಲೂ ಇರುತ್ತೆ.
ಚಾಲೂನೇ ಇರ್ತದ.
ಹಾಂ ರೀ.
ಹೈಯೆಸ್ಟ್ ಸೆಲ್ಲಿಂಗ್ ಏನೈತಿ ನಿಮ್ದು? ಎಗ್ ರೈಸ್, ಮಸಾಲೆ ರೈಸ್ ರೀ?
ಎಗ್ ರೈಸ್ ಹೆಚ್ಚಾಗಿ ಮಸಾಲೆ ರೈಸ್ ರೀ.
ಮಸಾಲೆ ರೈಸ್.
ಹಾಂ ರೀ.
ಓ, ಇಲ್ಲಿ ಹಂಗಂದ್ರ ಮಸಾಲೆ ರೈಸ್ ಭಾಳ ಫೇಮಸ್ ಐತಿ ಇವ್ರದ್ದು. ಸೊ ನಾವು ನೋಡೋಣ, ಒಂದ್ ಮಸಾಲೆ ರೈಸ್ ಟೇಸ್ಟ್ ಮಾಡೋಣ. ಸೊ ಹೆಂಗೈತಿ ಹೆಂಗಿಲ್ಲ ನಿಮ್ಗೆ ಹೇಳ್ತೀನಿ. ಏನೈತಿ ಎಗ್ ರೈಸ್ ಸಿಗುತ್ತೆ. ಸೊ ಎಗ್ ರೈಸ್ ಮಾಡಾಕತ್ತಾರ ನೋಡಿ, ಏನೇನ್ ಮಾಡ್ತಾರೆ ಹಂಗಿಲ್ಲ.
ರೋಡ್ ಸೈಡ್ ಐತಿ ಇದು. ಮಸ್ತ್ ಮಾಡ್ತಾರೆ, ಟೇಸ್ಟ್ ಪೂರಾ ತಿಂದ ಮೇಲೆ ಹೇಳ್ತೀನಿ ಹಂಗೈತಿ. BUT ಇಲ್ಲೇನೈತಿ, ನನಗೊಂದು ವಿಡಿಯೋ ಹಾಕಿದಾಗ ಒಬ್ಬರು ವೀಕ್ಷಕರು ನನಗೆ ಹೇಳಿದ್ರು, ಇಲ್ಲಿ ಹೋಗಿ ಮಾಡ್ರಿ ಚಲೋ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಮಾಡಕ್ಕೆ ಬಂದೀವಿ, ಪೂರ್ತಿ ಮಾಡತ್ತಾರ ನೋಡ್ರಿ. ಇಲ್ಲಿ ಎಗ್ ರೈಸ್ ಸಿಗುತ್ತಾ, ಏನೇನು ಸಿಗುತ್ತೆ ಏನೇನಿಲ್ಲ ಎಲ್ಲ ನಿಮ್ಗೆ ಏನೈತಿ ಪೂರ್ತಿ ಹೇಳ್ತೀನಿ. ಅವ್ರ ಬಾಯಿಂದಾನೇ ಕೇಳೋಣ, ಅವ್ರ ಬಾಯಿಂದಾನೇ ಕೇಳೋಣ. ಸೊ ಏನೇನು ಸಿಗ್ತದೆ ಏನೇನಿಲ್ಲ ಅಂತೇಳಿ. ಪಾರ್ಸಲ್ ಕೂಡ ಹಾಕಿ, ಇದು ಪಾರ್ಸಲ್ ಮೈಬಿ ಪಾರ್ಸಲ್ ಕೊಡತ್ತಾರ ಇದು. ಪೂರ್ತಿ ಏನೈತಿ ಪಾರ್ಸಲ್ ಕೊಡ್ತಾರೆ ನೋಡಿ. ಪಾರ್ಸಲ್ ಲಿಂಬು ಉಳ್ಳಾಗಡ್ಡಿ ಹಾಕಿ, ಇದು ಅವ್ರ ಮಗ ಅನ್ಸತ್ತೆ. ಬಜ್ಜಿ ಕೂಡ ಏನೇನು ಸಿಗ್ತದೆ ಏನೇನು ಎಲ್ಲ ಎಲ್ಲ ಕೇಳಮ್ಮ ಅವ್ರ ಬಾಯಲ್ಲೇನೆ. ಶೋರೂಮ್ ರೋಡ, ಇಲ್ಲಿ ಅವ್ರ ಹೋಟೆಲ್ ಐತಿ. ಈ ಕಡೆ ಒಂದು ರೋಡ್ ಬರ್ತದೆ, ಇದು ಗಣಪತಿ ಚೌಕ್. ಗಣಪತಿ ಚೌಕ್ ಮುಂದೆ ಏನೈತಿ ಅವ್ರ ಹೋಟೆಲ್ ಐತಿ. ಒಂದ್ಸಲ ಏನೈತಿ ಬಂದು ನೋಡ್ರಿ, ಬೋರ್ಡ್ ಇಲ್ಲ, ಬೋರ್ಡ್ ಹಾಕಿಲ್ಲ, ಏನು ಹಾಕಿಲ್ಲ. ಸೊ ಬಂದು ಇಂಥವ್ರಿಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳತ್ತೀನಿ. ದಯವಿಟ್ಟು ಇಲ್ಲಿ ಯಾರು ಇದ್ರು ಒಂದ್ಸಲ ಬಂದು ಟೇಸ್ಟ್ ಮಾಡ್ರಿ. ಟೇಸ್ಟ್ಗೆ ಹೋಟೆಲ್ ಸಣ್ಣದೈತೆ ಅಂತೇಳಿ ಟೇಸ್ಟ್ ಏನು ಸರಿ ಇಲ್ಲ ಅಂತಲ್ಲ, ಟೇಸ್ಟ್ ಗಿಚ್ ಐತಿ.
ಡಬಲ್
ಒಂದ್ಸಲ ದಯವಿಟ್ಟು ಬಂದು ವಿಸಿಟ್ ಮಾಡ್ರಿ. ಹಾಗೂ ನಮ್ಮ ಚಾನಲ್ ಯಾರು ಹೊಸಬ್ರು ಇದ್ದೀರಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ.
ಬಜ್ಜಿ ಕೊಡಿ. ರೈಸ್ ಬಜ್ಜಿ ಎಷ್ಟು ಒಂದು?
ನಿಮ್ಮ ಪ್ರೋತ್ಸಾಹ ಭಾಳ ಇಂಪಾರ್ಟೆಂಟ್ ಐತಿ. ಸೊ ಪ್ಲೀಸ್ ಸಪೋರ್ಟ್.
ಇವ್ರಿ ಬರೀ ಬಜ್ಜಿ ಅಂತ ಕೊಡು. ರೈಸ್ ಏನು ಎಷ್ಟು
ಮುಂದಿನ ವಿಡಿಯೋ ಒಳಗೆ ಭೇಟಿ ಆಗಮು. ಅಲ್ಲಿವರೆಗೂ ಬಾಯ್, ನಮಸ್ಕಾರ.
ಇನ್ನ ಮೂರು.
ಸರ್ ಇದ್ದಾನೆ. ಸರ್ ನಮಸ್ತೆ.
ನಮಸ್ತೆ ಸರ್. ರಾಮ.
ರಾಜ ಸರ್, ಯಾವಾಗಿಂದ ಬರ್ತೀರಿ ಇಲ್ಲಿ?
ನಾವಿಲ್ಲಿ ಒಂದು 8-10 ವರ್ಷ.
ಎಷ್ಟು ವರ್ಷ ಆಯ್ತ್ರಿ?
8-10 ವರ್ಷ.
7-8 ವರ್ಷದಿಂದ. ಸೊ ಹೆಂಗೆ ಟೇಸ್ಟ್ ಹೆಂಗೆ ಅನ್ಸತ್ರಿ?
ಸರ್, ಟೇಸ್ಟ್ ಚಲೋ ಸರ್. ಟೇಸ್ಟಿಂಗ್ ಪೌಡ್ರದು ಏನು ಯೂಸ್ ಮಾಡಲ್ಲ ಸರ್ ಇವರು.
ಟೇಸ್ಟಿಂಗ್ ಪೌಡ್ರ್ ಅಂತ ಏನೂ ಹಾಕಲ್ಲ?
ಏನಿಲ್ಲ.
ಇವಾಗ ನೀವೇನು ಎಗ್ ರೈಸ್ ತೊಗೊಂಡ್ರಿ?
ಹಾಂ ಸರ್.
ಎಗ್ ರೈಸ್ ತಿನ್ನತ್ತಾರ ಅವರು. ಸೊ ಪ್ರೈಸ್ ಏನ ಕರೆಕ್ಟ್ ಐತ್ರಿ?
ಹಾಂ, ಕರೆಕ್ಟ್ ಐತೆ.
ಕರೆಕ್ಟ್ ಐತಿ. ಓಕೆ. ಸೊ ಏನೈತಿ, ಚಲೋ ಐತಿ, ಚಲೋ ಐತಿ. Okay sir, thank you. Price reasonable.
ಹಾಂ.
ಇಲ್ಲೊಬ್ರು ಕೂತಾರ. ಒಟ್ಟೇನು ಕಸ್ಟಮರ್ಸ್ ಮಧ್ಯಾಹ್ನದಾಗ ಏನೈತಿ ಇಲ್ಲಿ ಬಂದೇ ಬರ್ತಾರೆ. ಸೊ ಟೇಸ್ಟ್ ಏನೈತಿ ಚಲೋ ಐತಿ. ಇಲ್ಲಿ ರೈಸ್ ಬಜ್ಜಿ ತಿನ್ನತ್ತಾರ ಒಬ್ರು. ಸೊ ಅವ್ರ ಬಾಲಿನೂ ಕೇಳಮ್ಮ.
ಹಲೋ.
ಸರ್ ನಮಸ್ತೆ.
ಹಾ, ನಮಸ್ತೆ.
ಸರ್, ಹೆಂಗೆ ನೀವು ರೈಸ್ ಬಜ್ಜಿ ತಿನ್ನತ್ರಿ, ಟೇಸ್ಟ್ ಹೆಂಗೆ ಅನಿಸ್ತ್ರಿ?
ಟೇಸ್ಟ್ ಚಲೋ ಇರ್ತದ್ರಿ. ಯಾವುದೇ ತರದ ಇದು ಎಸೆನ್ಸ್ ಅದು ಏನು ಹಾಕುದಿಲ್ಲ ಅವ್ರು.
ಹಾಕಂಗಿಲ್ಲ, ಹಾಂ.
ಹೊರಗಿಂತ ಮತ್ತೆ ಇದು cheap and best.
Cheap and best price.
ಮತ್ತೆ ಒಳ್ಳೆ ಮತ್ತು ಮನುಷ್ಯ ಒಳ್ಳೆ ಹೋದಾರೆ.
ಹ್ಮ್ ಹ್ಮ್ ಹ್ಮ್
ರೊಕ್ಕ ಇಲ್ಲಪ್ಪ, 50 ರೂಪಾಯಿ ಕಮ್ಮಿ ಅದಾವ. ಆಯ್ತು ರೀ ಮಾಲಕರ, ನಾಳೆ ಕೊಡಾಕತ್ರಿ. ಅವ್ರು ಯಾವಾಗ ಬರ್ತಾರೋ ಯಾವಾಗಿಲ್ಲ ಏನು ಗೊತ್ತಿಲ್ಲ. ಪರಿಚಯ ಇಲ್ಲ ಅಂದ್ರೂ ಕೊಡ್ತಾನೆ ಮನುಷ್ಯ.
ಕೊಡ್ತಾರೆ.
ಅದಕ್ಕೆ ಒಳ್ಳೆ ಮನುಷ್ಯ, ಭಾಳ ಒಳ್ಳೆ ಮನುಷ್ಯ.
ಮೇನ್ ಏನೈತಿ ದಂಧಾ ಒಳಗೆ ಏನೈತಿ ಮಾತು ಇಂಪಾರ್ಟೆಂಟ್. ಒಟ್ಟು ಚಲೋ ಆಯ್ತು. Okay sir, thank you.
ಆಯ್ತು.
ಏನ್ ನೋಡೋಣ ಹೆಂಗೆಲ್ಲ ಹೆಂಗಿಲ್ಲ ಅಂತೇಳಿ. ಎಷ್ಟು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಐತ್ರಿ ಸರ್ ನಿಮ್ಗೆ?
ನಾವು ಹೋಟೆಲ್ ಬಿಸ್ನೆಸ್ ಟೋಟಲ್ ಈಗ 20 ವರ್ಷ ಆಯ್ತು ರೀ.
20 ವರ್ಷ ಆಯ್ತ್ರಿ.
ಅದ್ರಲ್ಲಿ ಇಲ್ಲಿ ಅಂಗಡಿ ಮಾಡಿ 9ನೇ ವರ್ಷ ರನ್ನಿಂಗ್ ಅದ.
ಮೊದಲು ಎಲ್ಲಿತ್ರಿ?
ನಮ್ಮದು ಮೊದಲು ಧನ್ವಂತರಿ ಹಾಸ್ಪಿಟಲ್ ಹತ್ರ ಐತ್ರಿ.
ಅಲ್ಲಿ ಇತ್ತನ್ರಿ?
ಬೆಂಗಳೂರು ರೋಡ್.
ಹ್ಮ್ ಹ್ಮ್ ಶೇಂಗಾ, ಕಾಳು ಮೆಣಸು, ಗಾಡಿ, ಲಸುನ್ ಪೇಸ್ಟ್, ಅರಿಶಿಣ.
ಖಾರ ಕಡಿಮೆ.
ಕಡಿಮೆ ಕಡಿಮೆ ಕಡಿಮೆ. ಖಾರ ಏನೈತಿ ಕೇಳಿ ಹಾಕ್ತಾರೆ. ಕಡಿಮೆ ತಿನ್ನೋರು ಕಡಿಮೆ, ಜಾಸ್ತಿ ತಿನ್ನೋರಿಗೆ ಜಾಸ್ತಿ. ಒಟ್ಟು ಹೆಂಗೆ ಕಸ್ಟಮರ್ಸ್ ಹೆಂಗೈತ್ರಿ ರೆಸ್ಪಾನ್ಸ್ ಇಲ್ಲಿ?
ಚೆನ್ನಾಗಿದೆ ಸರ್.
ಚಲೋ ಐತ್ರಿ. ಇಂಥ ಬಿಸಿಲ್ನಾಗ ನಿಂತು ಮಾಡ್ಬೇಕಂದ್ರೆ ನೀರು ಇಳಿತಾವ ನೀರು. ಹಾಕಿ ರೈಸ್ ಹಾಕಿ ಮ್ಯಾಗ ಕೊತ್ತಂಬರಿ ಹಾಕಿ ಮ್ಯಾಗ ಏನೈತಿ ಮಸಾಲ, ಗರಂ ಮಸಾಲ.
ಗರಂ ಮಸಾಲ.
ಫುಲ್ ಎಕ್ಸ್ಪೀರಿಯನ್ಸ್ ಐತಿ ರೀ.
ಪಾರ್ಸಲ್ ಇಲ್ಲಿ ತಗೋತೀರಿ?
ಇಲ್ಲೇ ಕೊಟ್ಬಿಡ್ರಿ. ನೋಡಮ್ ಟೇಸ್ಟ್ ಹೆಂಗೈತಿ, ತಿಂದು ಹೇಳ್ತೀನಿ ನಿಮ್ಗೆ. ನೋಡಿ ಟೇಸ್ಟ್ ಹೆಂಗೈತಿ ತಿಂದು ಹೇಳ್ತೀನಿ ನಿಮ್ಗೆ. ಗರಂ ಐತಿ. ಮನ್ಯಾಗ ಅಷ್ಟೇ ಗರಂ ಮಸಾಲ ಅದು ಹಾಕಲ್ಲ, ಬಟ್ ಇಲ್ಲಿ ಹಾಕಿರ್ತಾರೆ. ಟೇಸ್ಟ್ ಏನೈತಿ ಐತಿ. 10 ಒಳಗೆ ಒಂದು 9 ಕೊಡ್ಬೋದು ಇದಕ್ಕೆ. ಬಟ್ ಓಕೆ, ಟೇಸ್ಟ್ ಏನೈತಿ ಚಲೋ ಐತಿ. ಉಳ್ಳಾಗಡ್ಡಿ, ಲಿಂಬಿನಕಾಯಿ, ಸೊ ಎಲ್ಲ ಸಿಸ್ಟಮೆಟಿಕ್ ಕೊಡ್ತಾರೆ. ಕುಂದ್ರಾಕು ಜಾಗ ಐತಿ, ಫ್ಯಾನ್ ಏನು ಹಚ್ಚಿರ್ತಾರೆ, ನೀರಿನ ವ್ಯವಸ್ಥೆ ಐತಿ, ಎಲ್ಲ ಕರೆಕ್ಟ್ ಐತಿ. ಯಾರು ಇಲ್ಲಿ ಹತ್ರ ಬಂದಿರಿ ನಿಮ್ಗೆ ತಿನ್ನಂಗಾಗಿತ್ತು, ಎಗ್ ರೈಸ್ ತಿನ್ನೋರು ಬರ್ಬೋದು, ಮಸಾಲೆ ರೈಸ್ ತಿನ್ನೋರು ಬರ್ಬೋದು. ಸೊ ರೈಸ್ ಬಜ್ಜಿನೂ ಸಿಗುತ್ತೆ. ಸೊ ಎಲ್ಲ ರೀತಿ ಸಿಗುತ್ತೆ. ಸೊ ಬೆಳಗ್ಗೆ 11:30ಯಿಂದ ರಾತ್ರಿ 11:30 ಮಟ್ಟ ಇರ್ತಾರೆ. ಗಣಪತಿ ಚೌಕ್ ಮುಂದ್ಗಡೆನೇ ಐತಿ. ಸೊ ಈ ಹೋಟೆಲ್ಗೆ ಯಾವುದೇ ರೀತಿ ಬೋರ್ಡ್ ಹಾಕಿಲ್ಲ ಅವ್ರು ಇನ್ನೂ. ಸೊ ಗಣಪತಿ ಚೌಕ್ ಮುಂದ್ಗಡೆ ನಿಂತ್ರೆ ನಿಮಗೆಲ್ಲ ಕಾಣಿಸುತ್ತೆ. ಸೊ ಒಂದ್ಸಲ ಬಂದು ವಿಸಿಟ್ ಮಾಡಿರಿ ಅಂತೇಳಿ ಕೇಳ್ಕೊಳತ್ತೀನಿ. ಹಾಗೂ ನಮ್ಮ ಚಾನಲ್ಗೆ ಯಾರು ಹೊಸರು ಅದಿರಿ, ಸೊ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ವಿಡಿಯೋ ಆದಷ್ಟು ಶೇರ್ ಮಾಡಿರಿ. ಸೊ ಇದು ಒಂದು ಹೆಲ್ಪ್ ಆಗಲಿ, ಹೆಲ್ಪ್ ಆಗಲಿ ಅಂತ ಹೇಳಿ ಕೇಳ್ಕೊಳತ್ತೀನಿ. ಸೊ ಪ್ಲೀಸ್ ನನಗೂ ಕೂಡ ಸಪೋರ್ಟ್ ಮಾಡಿರಿ ಅಂಥೇಳಿ ಮುಂದಿನ ವಿಡಿಯೋ ಒಳಗೆ ಭೇಟಾಗಮ್ಮ. ಸೊ ಅಲ್ಲಿವರೆಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಮಾಡೋಕ್ಕೆಲ್ಲ ಸಿಸ್ಟಮೆಟಿಕ್ ಕುಡಿಯೋ ನೀರು ಮುಂದುಗಡೆನೆ ಟೇಬಲ್ ಒಂದೊಂದು ಕುಡಿಯೋ ನೀರು ಕ್ಯಾನೆ ಇಟ್ಬಿಟ್ಟಿದ್ರೆ. ಸೊ ಕುಂದ್ರಕ ಮಾಡೋಕೆ ಸಿಸ್ಟಮೆಟಿಕ್ ಐತಿ. ಒಂದ್ಸಲ ಬರ್ರಿ, ಬಂದೇನೆ ಒಂದ್ಸಲ ಟೇಸ್ಟ್ ನೋಡ್ರಿ, ಮಸ್ತ್. ನಮ್ಮದು ಬಂದ್ರೆ ನೋಡೋಣ, ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗೈತಿ ಹೆಂಗಿಲ್ಲ ಅಂತೇಳಿ.
ಇಲ್ಲಿ ನೋಡಿ, ಪೂರ್ತಿ ಏನೈತಿ ಶೇಂಗಾ ಹಾಕಿದ್ರೆ ಉಳ್ಳಾಗಡ್ಡಿ, ನಿಂಬೆಕಾಯಿ. ಸೊ ಪೂರ್ತಿ ಏನೈತಿ ಒಂದು ಚಲೋ ಮಾಡಿಕೊಟ್ರು. ಸೊ ಟೇಸ್ಟ್ ಐತಿ ನೋಡಮ್. ನೋಡಕ್ಕೆ ಗಿಚ್ ಅನ್ಸಾತದ, BUT ಟೇಸ್ಟ್ ನೋಡಮ್ ಹೆಂಗೈತಿ ನೋಡಿ ಹೇಳ್ತೀನಿ.